ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ದಿನ ವ್ಲಾಗ್ ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವತ್ತು ತಾಯಿಗೆ ತಾಯಿ ಮಗುಗೆ ಇಬ್ಬರಿಗೂ ಸಂಬಂಧಪಟ್ಟಿರೋಂಥ ಒಂದು ಇನ್ಫಾರ್ಮೇಷನ್ನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಹೇಳಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಏನಪ್ಪ ಅದು ಇನ್ಫಾರ್ಮೇಷನ್ನು ಅಂತ ಅಂದರೆ, ರೀಸೆಂಟಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಸುದ್ದಿ ವಾಹಿನಿಗಳಲ್ಲಾಗಿರ್ಬೋದು ಇದು ದೊಡ್ಡ ಮಟ್ಟಿಗೆನೇ ಸುದ್ದಿ ಆಗಿತ್ತು. ಏನಪ್ಪ ಅದು ಸುದ್ದಿ ಅಂತ ಅಂದರೆ, ಮೆಟ್ರೋ ಸ್ಟೇಷನಲ್ಲಿ ತಾಯಿ ಮಗುಗೆ ಹಾಲು ಕುಡಿಸ್ಬೇಕು ಅಂತ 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 ಸಂದರ್ಭ ಬಂದಿತ್ತು. ಆ ಸಂದರ್ಭದಲ್ಲಿ ತಾಯಿ ಆಗಿರ್ಬೋದು ಅಥವಾ ತಾಯಿ ಜೊತೆಗೆ ಹಸ್ಬೆಂಡು ಅಥವಾ ಮಾವನ ಯಾರೋ ಇರ್ಬೋದು, ಒಟ್ಟು ಇಬ್ಬರು ಇದ್ರು. ತಾಯಿ ಮಗು ಜೊತೆ ಇನ್ನ ಇಬ್ರು ಇದ್ರು. ಸೊ ಅವರು ಮಗು ಅಳ್ತಾ ಇತ್ತೇನೋ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ಸುತ್ತಮುತ್ತ ಫೀಡಿಂಗ್ ಮಾಡೋಕ್ಕೆ ಅಂತಂತ ಎಲ್ಲ ನೋಡ್ತಾರೆ, ಎಲ್ಲೂ ಜಾಗ ಇಲ್ಲ. ಆ ಒಂದು ಸಂದರ್ಭದಲ್ಲಿ ಒಂದು ಮೆಟ್ರೋ ಸ್ಟೇಷನಲ್ಲಿ ಪೆಟ್ಟಿಗೆ ಥರ ಇದೆ. ಪೆಟ್ಟಿಗೆ ಅಂತಂದ್ರೆ ಅದು ಬೀರು ಥರ ಇದೆ. ಆ ಬೀರು ಹಿಂಭಾಗದಲ್ಲಿ ತಾಯಿ ಮಗುಗೆ ಫೀಡಿಂಗ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರು ಅದೇ ಹೇಳಿದ್ನಲ್ಲ, ಅವ್ರ ಜೊತೆ ಇದ್ದಿದ್ದು ಹಸ್ಬೆಂಡು ಅಥವಾ ಮಾವನ ಯಾರೋ ಗೊತ್ತಿಲ್ಲ, ಇಬ್ರು ತುಂಬ ಸೆಕ್ಯೂರ್ ಮಾಡ್ತಾರೆ. ಅಂದರೆ ಯಾರೂ ಬರಲಿಲ್ಲ ಬರಲಿಲ್ಲ ಥರ ಇರಲಿ ಅಂತ ಅಂದ್ಬಿಟ್ಟು, ಆ ಕಡೆ ಹೋಗಿಲ್ದಂಗೆ ಇರಲಿ ಅಂದ್ಬಿಟ್ಟು ಒಂಥರ ಸೆಕ್ಯೂರಿಟಿ ಥರ ಕಾವಲಾಗಿ ಕಾಯ್ತಾ ಇದ್ರು. ಸೊ ಈ ಒಂದು ಇನ್ಫಾರ್ಮೇಷನ್ನು ನಾನು ನಿಮಗೆ ಹೇಳಬೇಕು ಅಂದ್ಕೊಂಡು ಬಂದಿದ್ದೀನಿ. ಏನಪ್ಪ ಅದು ಇನ್ಫಾರ್ಮೇಷನ್ ಅಂತಂದರೆ, ನಾನು ಇವಾಗ ಹೇಳ್ದಂಗೆ ಇವಾಗ ತಾಯಿ ಮಗುಗೆ ಫೀಡಿಂಗ್ ರಿಲೇಟೆಡ್ ಆಗಿ ನಾನು ಮಾತಾಡ್ತಾ ಇದ್ದೆ. ಸೊ ಆ ಒಂದು ಸಿಚುಯೇಷನ್ ಹೇಗಿತ್ತು ಅಂದರೆ, ಆ ತಾಯಿ ಮಗು ಫೀಡಿಂಗ್ ಮಾಡ್ಬೇಕಾದ್ರೆ ಅಲ್ಲಿನ ಸಿಚುಯೇಷನ್ ಹೇಗಿತ್ತು, ಆ ಆ ಸಂದರ್ಭದಲ್ಲಿ ಯಾರೋ ಒಬ್ರು ವಿಡಿಯೋ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೂ ಸಹ ವೈರಲ್ ಮಾಡಿದ್ರು. ಆ ಒಂದು ವಿಡಿಯೋ ಹೇಗಿತ್ತು, ಅಲ್ಲಿ ಆ ಒಂದು ಸಿಚುಯೇಷನ್ ಹೇಗಿತ್ತು ಅಂತ ಅಂದ್ಬಿಟ್ಟು ಇವಾಗ ನಾನು ಒಂದು ವಿಡಿಯೋ ತೋರಿಸ್ತೀನಿ, ಬನ್ನಿ. ಇದು ಆಗಿರೋದು ಟ್ರಿನಿಟಿ ಮೆಟ್ರೋ ಸ್ಟೇಷನಲ್ಲಿ ಆಗಿರೋದು ಇದು. ಸೊ ನೋಡಿ, ಸೊ ನೀವು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತಾಯಿ ಮಗುಗೆ ಫೀಡಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರೋ ಗೊತ್ತಿಲ್ಲ, ಅವ್ರ ರಿಲೇಶನ್ಶಿಪ್ ಏನೋ ಗೊತ್ತಿಲ್ಲ, ಅವ್ರ ಹಸ್ಬೆಂಡ್ ಇರ್ಬೇಕು ಇರಬೇಕು ಅಂತ ಅನ್ಕೊಳ್ತೀನಿ. ಈ ಕಡೆ ಒಬ್ರು ಸೀನಿಯರ್ ಒಬ್ರು ಇದ್ದಾರೆ. ಸೊ ಇಬ್ರು ಅವರಿಗೆ ಸೆಕ್ಯೂರಿಟಿಯಾಗಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಇಲ್ಲಿ ನೋಡಿ, ತಾಯಿ ಮಗು ಇಬ್ರು ಇಲ್ಲಿ ಇರೋದು. ಸೊ ಇಲ್ಲೊಂದು ಚಿಕ್ಕ ಪೆಟ್ಟಿಗೆ, ಆ ಪೆಟ್ಟಿಗೆ ಹಿಂಭಾಗದಲ್ಲಿ ಫೀಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಇದು ಮೆಟ್ರೋ ಸ್ಟೇಷನ್ನು.
ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋನ ಅಲ್ಲಿರೋರು ಯಾರೋ ಒಬ್ರು ವಿಡಿಯೋ ಮಾಡಿಬಿಟ್ಟು ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಇದು ಒಂದು ದೊಡ್ಡ ಸುದ್ದಿನೇ ಆಗಿತ್ತು ಇದು. ಇದನ್ನ ಈ ಈ ಒಂದು ಸಿಚುಯೇಷನ್ ನೋಡ್ಬೇಕಾದ್ರೆ ನನಗೂ ಅನ್ಸುತ್ತೆ, ಲೈಕ್ ಹೆಂಗೆ ಅಂತಂದ್ರೆ ನನ್ನ ಮಕ್ಳಿಗೂ ಸಹ ಅಷ್ಟೇ, ನಾನು ಫೀಡಿಂಗ್ ಮಾಡ್ಬೇಕಾದ್ರೆ ಅಯ್ಯೋ ಹೊರಗಡೆ ಹೋಗೋದು ತುಂಬ ಕಷ್ಟ ಅಪ್ಪ, ಯಾಕಂದ್ರೆ ಮಕ್ಳಿಗೆ ಫೀಡಿಂಗ್ ಮಾಡಬೇಕು ಅಂತಂದ್ರೆ ಅಲ್ಲೊಂದು ಜಾಗ ಇರಲ್ಲ, ಒಂದು ರೂಮ್ ಇರಲ್ಲ, ಏನಿರಲ್ಲ, ಒಂಥರ ಕಂಫರ್ಟ್ ಝೋನ್ ಇರಲ್ಲ ಅಂತಂದ್ಬಿಟ್ಟು ನಾನೇ ಎಷ್ಟೋ ಸಲ ಎಲ್ಲಾದರೂ ಹೋಗಬೇಕು ಅಂತಂದ್ರೆ ಆಗಲ್ಲ, ನನ್ನ ಕೈ ಬರೋಕ್ಕಾಗಲ್ಲ ಅಂತಂತ ಅನ್ಕೊಂಡಿದ್ದೀನಿ. ಇದೇ ಪರಿಸ್ಥಿತಿನ ಎಷ್ಟೋ ಜನ ತಾಯಂದ್ರೂ ಫೇಸ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆಲ್ಲರಿಗೂ ಒಂದು ಇನ್ಫಾರ್ಮೇಶನ್ ಆಗಿ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕಂತಾನೆ ಒಂದು ಫೆಸಿಲಿಟಿ ಇದೆ, ಬಟ್ ಯಾರಿಗೂ ಗೊತ್ತಿಲ್ಲ. ಶಿಶು ಪಾಲನಾ ಕೇಂದ್ರ ಅಂತ ಇದೆ, ಅಂದ್ರೆ ಫೀಡಿಂಗ್ ರೂಮ್ ಇದೆ. ಆ ಫೀಡಿಂಗ್ ರೂಮ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅದನ್ನ ಯಾರು ಬಳಸ್ಕೊಂತಾನೆ ಇಲ್ಲ. ಖುದ್ದಾಗಿ ಇದು ನಾನು ಪ್ರಶಾಂತ್ ಡಿಸ್ಕಸ್ ಮಾಡಿದಾಗ, ಹೌದು ನಾವ್ ಏನಕ್ಕೆ ಈ ಒಂದು ವಿಡಿಯೋ ಮಾಡ್ಬಿಟ್ಟು ತಾಯಿ ಮಕ್ಕಳಿಗೆ ಸಂಬಂಧಪಟ್ಟ ಈ ಒಂದು ಇನ್ಫಾರ್ಮೇಶನ್ ಜನಗಳಿಗೆ ಏನಕ್ಕೆ ಕೊಡಬಾರ್ದು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಖುದ್ದಾಗಿ ನಾನು ಪ್ರಶಾಂತ್ ಇಬ್ರು ಸಹ Majestic K S R T C bus bus stop ಆಗಿರ್ಬೋದು, ಅಥವಾ B M T C bus stop ಆಗಿರ್ಬೋದು, ರೈಲ್ವೆ ಸ್ಟೇಷನಲ್ಲಿ ಆಗಿರ್ಬೋದು, ಖುದ್ದಾಗಿ ಹೋಗ್ಬಿಟ್ಟು ಈ ಫೀಡಿಂಗ್ ರೂಮ್ ಇದೆಯೋ ಇಲ್ವೋ ಅಂತಂತ ನೋಡಿ ಒಂದು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಬನ್ನಿ, ಅದು K S R T C bus ಸ್ಟಾಪಲ್ಲಿ ಯಾವ ಥರ ಇದೆ facility, B M T C bus ಸ್ಟಾಪಲ್ಲಿ ಎಲ್ಲಿದೆ ಅದು, ಆ ಒಂದು ಫೀಡಿಂಗ್ ರೂಮಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ ಅನ್ನೋದನ್ನ ನಾನು ಚಿಕ್ಕ ಚಿಕ್ಕದಾಗಿ ಕ್ಯಾಪ್ಚರ್ ಮಾಡ್ಕೊಂಡ್ ಬಂದಿದ್ದೀನಿ. ಆ ವಿಡಿಯೋ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ B M T C bus stop, ಇದು B M T C bus ಸ್ಟಾಪಲ್ಲಿ ನೋಡಿ ಶಿಶುಪಾಲನಾ ಕೊಠಡಿ ನೋಡಿ. ಈ ಥರ ಅಂದರೆ ಇವಾಗ ಒಂದು ರೂಮ್ ಇತ್ತು ಅಂತಂದ್ರೆ ಯಾರಿಗೂ ಗೊತ್ತಾಗಲ್ಲ, ಇದು ಯಾವ ರೂಮೋ ಏನೋ ಅಂತಂತ ಅನ್ಕೊಂತಾರೆ. ಬಟ್ ಅಲ್ಲಿ ಶಿಶುಪಾಲನಾ ಕೊಠಡಿ ಅಂತ ಸಹನೂ ಮೆನ್ಷನ್ ಮಾಡಿದ್ದಾರೆ. ಅದನ್ನ ನಾವು ನೋಡ್ಕೊಂಡು ಹೋದ್ರೇನು ಬೆಟರ್ ಆಗುತ್ತೆ. ನಿಮಗೆ ಗೊತ್ತಿಲ್ಲ ಅಂತ ಅಂದ್ರೆ ಅಲ್ಲಿರೋರು ಯಾರಿಗೆ ಕೇಳಿದ್ರು ಅವ್ರು ಹೇಳ್ತಾರೆ. ನೋಡಿ, ಇನ್ನೊಂದು, ಇಲ್ಲಿ ಪುರುಷರಿಗೆ ಪ್ರವೇಶವಿಲ್ಲ. ಅಂದ್ರೆ ನಾವು ಮಗುಗೆ ಫೀಡಿಂಗ್ ಮಾಡೋ ಟೈಮಲ್ಲಿ ಜೆಂಟ್ಸಿಗೆಲ್ಲ ಅಲೋಡ್ ಅಂತೂ ಇಲ್ವೇ ಇಲ್ಲ. ಅವ್ರಿದ್ರು ತುಂಬಾ ಡಿಸ್ಟೆನ್ಸಲ್ಲಿ, ತುಂಬಾ ತುಂಬಾ ದೂರ ಡಿಸ್ಟೆನ್ಸಲ್ಲಿ ಅವ್ರು ನಿಂತ್ಕೊಂಡಿರ್ಬೇಕು. ಇದೆಲ್ಲ B M T C bus ಸ್ಟಾಪಲ್ಲಿ ಇರೋಂಥ ಒಂದು ಫೆಸಿಲಿಟಿ, ಅಂದ್ರೆ ಶಿಶುಪಾಲನಾ ಕೇಂದ್ರ. ಇಲ್ಲಿ ನೋಡಿ, ಕುತ್ಕೊಳಕ್ಕೆ ಚೇರ್ಸ್ ಎಲ್ಲ ಇದೆ ಅಂಡ್ ಫ್ಯಾನ್ ಇದೆ. ಮೇಯ್ನ್ ಆಗಿ ನೋಡಿ ನೋಡಿ ಮಹಿಳೆಯರ ವಿಶ್ರಾಂತಿ ಗೃಹ ಅಂತ ಇದೆ, ನಿರ್ಭಯ ಯೋಜನೆಯಡಿ ಅಂತಾನೂ ಇದೆ. ನೀವು ಮೇನ್ ಅಲ್ಲಿ ಬೋರ್ಡೇ ಇದು, ನೀವು ಇದನ್ನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ನೋಡಿ, ಮಹಿಳೆಯರ ವಿಶ್ರಾಂತಿ ಗೃಹ.
ನೋಡಿ, ಈಗ ಆಬ್ವಿಯಸ್ಲಿ ಇವಾಗ ನಾವು ಮಗುನ ಎತ್ಕೊಂಡಿದ್ದೀವಿ ಅಂತಂದರೆ ಬಿಸಿಲು ಅಂತ ಅಂದರೆ ಸೆಕೆ ಇದ್ದೇ ಇರುತ್ತೆ. ನೋಡಿ, ಎ ಸಿ ಫೆಸಿಲಿಟಿ ಸಹನೂ ಇದೆ. ನೀರು ಬೇಕಾ, ನೀರು ಕುಡಿಬೋದು. ನೋಡಿ, ಈ ಥರ ಫೆಸಿಲಿಟಿ ಎಲ್ಲ ಇದ್ರೂ ಸಹ ನಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು. ನೋಡಿ, ಹಾಲ್ಸ್ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಿಂಗ್ ಇದೆ. ನೋಡಿ, ಇಲ್ಲಿ ಹ್ಯಾಂಡ್ ವಾಶ್ ಆಗಿರ್ಬೋದು, ಇಲ್ಲಿ ವಾಶ್ರೂಮ್ ಇದೆ, ವಾಶ್ರೂಮ್ ಫೆಸಿಲಿಟಿ ಸಹನೂ ಇದೆ. ನೋಡಿ, ಈ ಥರ ಫೆಸಿಲಿಟಿ ಇದೆ. ಇದಿಷ್ಟು ನಾನು ಇವಾಗ ತೋರಿಸಿದ್ದು B M T C bus ಸ್ಟಾಪಲ್ಲಿ ಶಿಶುಪಾಲನಾ ಕೇಂದ್ರ ಹೇಗಿದೆ ಅನ್ನೋದನ್ನ ತೋರಿಸಿದೆ. Next K S R T C bus ಸ್ಟಾಪಲ್ಲಿ ಹೇಗಿದೆ, ಏನೆಲ್ಲ ಫೆಸಿಲಿಟಿ ಇದೆ ಅಂತ ತೋರಿಸ್ತೇನೆ. ನೋಡಿ, K S R T C bus stop bus ಸ್ಟ್ಯಾಂಡಲ್ಲೂ ಅಷ್ಟೇ. ನೋಡಿ, ಶಿಶು ಪೋಷಣಾ ಕೊಠಡಿ, ಇದು ಬೋರ್ಡ್ ಬಂದು ಹೀಗಿದೆ. ನೋಡಿ, ಮಗು ಇವಾಗ ಆಲ್ ಆಬ್ವಿಯಸ್ಲಿ ನಾವು ಹೊರಗಡೆ ಮಗು ಕರ್ಕೊಂಡು ಬಂದಮೇಲೆ ತೊಟ್ಲು ಇರಲ್ಲ, ಆಮೇಲೆ ಮಗು ಹಿಂಗೆ ಎತ್ಕೊಂಡು ಅದಕ್ಕೊಂಥರ ರೂಢಿ ಇರುತ್ತೆ ಅಥವಾ ತುಂಬ ಇರಿಟೇಟ್ ಆಗ್ತಾ ಇರುತ್ತೋ ಏನೋ ಗೊತ್ತಿಲ್ಲ. ಮಗು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗೋಕ್ಕೆ ಮಲಗೋಕೋ. ಇಲ್ಲಿ ನೋಡಿ, ತೊಟ್ಲು ಸಹನೂ ಇದೆ, ಈ ಫೆಸಿಲಿಟಿ ಸಹನೂ ಇದೆ. ನೋಡಿ, ಹ್ಯಾಂಡ್ ವಾಶ್ದು. ನೋಡಿ, ಕುತ್ಕೊಳ್ಳೋಕ್ಕೆ ಚೇರ್ಸ್ ಆಗಿರ್ಬೋದು. ಮಮ್ಮಿ I love you ಅಂತ ಒಂದು ಪೋಸ್ಟರು. ಲೈಕ್ ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ ನಮಗೆ ತುಂಬ ಅಟ್ರಾಕ್ಟ್ ಅನ್ಸುತ್ತೆ. ಇನ್ನು ಮಗು ನೋಡ್ಬಿಟ್ಟು ಖುಷಿ ಪಟ್ಟಿಲ್ದಂಗೆ ಇರುತ್ತಾ? ನಾವೇ ಮನೇಲಿ ಹಿಂಗೆಲ್ಲ ಪೋಸ್ಟ್ನ ಅಂಟಿಸ್ತೀವಿ. ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಥರ ಎಲ್ಲ ಫೆಸಿಲಿಟಿ ಕೊಟ್ಕೊಂಡು ಇಷ್ಟು ಇಷ್ಟೆಲ್ಲ ಚೆನ್ನಾಗೇ ಇದೆ ಅಂತಂದ್ರೆ ನಾವೆಲ್ಲ ಯಾ ಏನಕ್ಕೋಸ್ಕರ ಯೂಸ್ ಮಾಡಬಾರ್ದು ಹೇಳಿ? ಇಲ್ಲಿ ನೋಡಿ, ಟರ್ಮಿನಲ್ ಟೂರಲ್ಲಿ ಶಿಶು ಪಾಲನಾ ಕೊಠಡಿಯ ಬೀಗದ ಕೀಲಿ ಭದ್ರತಾ ಶಾಖೆಯಲ್ಲಿ ದೊರೆಯುತ್ತದೆ. ಮೋಸ್ಟ್ಲಿ ಲಾಕ್ ಮಾಡಿರ್ತಾರೆ ಕೀನ. ನಮಗೆ ಬೇಕು ಅಂತಂತಂದರೆ ಅಲ್ಲಿ ಹೋಗ್ಬಿಟ್ಟು ಆ ಕೊಠಡಿಯಲ್ಲಿ ಹೋಗ್ಬಿಟ್ಟು ನಾವು ಕೀ ಕೇಳಿದ್ರೆ ಆಬ್ವಿಯಸ್ಲಿ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಕೈಯಲ್ಲಿ ಮಗು ಇದೆ ಅಂತಂತಂದರೆ ಇದು ತಾಯಿ ಮಗುಗೋಸ್ಕರನೇ ಅಂತಲೇ ಇಟ್ಟಿರೋವಂಥ ಈ ಒಂದು ಫೆಸಿಲಿಟಿ. ಸೊ ಕೊಟ್ಟೇ ಕೊಡ್ತಾರೆ. ಬೀಗನ ಇಸ್ಕೋಬೇಕು. ಇದು ಬಂದು K S R T C bus stop. Same ಇಲ್ಲೂ ಅಷ್ಟೇ, ಪುರುಷರಿಗೆ ಪ್ರವೇಶವಿಲ್ಲ. ಇದಿಷ್ಟು ಬಂದು K S R T C bus ಸ್ಟ್ಯಾಂಡಲ್ಲಿರುವಂಥ ಒಂದು ಫೆಸಿಲಿಟಿ. ಇನ್ನು ನೆಕ್ಸ್ಟು, ಈಗ ಬಸ್ ಇಲ್ಲ ಅಂತಂದ್ಮೇಲೆ ಟ್ರೈನಲ್ಲಿ ಟ್ರಾವೆಲ್ ಮಾಡೋರು ಇರ್ತಾರೆ. ರೈಲ್ವೆ ಸ್ಟೇಷನಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇರುತ್ತೋ ಇರಲ್ವೋ ಅನ್ನೋದು ಕನ್ಫ್ಯೂಷನನ್ನು ಕ್ಲಿಯರ್ ಮಾಡ್ಕೊಡ್ತೀನಿ. ಇದು ಬ್ಯಾಂಗ್ಳೂರ್ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ನೋಡಿ, ಬೇಬಿ ಫೀಡಿಂಗ್ ರೂಮು ಇಲ್ಲೂ ಸಹ ಇದೆ.
ನೋಡಿ, ಹಿಮಾಲಯ ಬೇಬಿ ಕೇರ್ ಶಿಶು ಆಹಾರ ಕೊಠಡಿ, ಪುರುಷರಿಗೆ ಪ್ರವೇಶವಿಲ್ಲ. ಎಲ್ಲ ಒಂದೇ ಬೋರ್ಡಲ್ಲೇ ತುಂಬ ಅಟ್ರಾಕ್ಟಿವ್ ಇರುವಂತಹ ಒಂದು ಫೀಡಿಂಗ್ ರೂಮ್ ಇದು. ನೋಡಿ ಅಲ್ಲಿ ಇಲ್ಲಿ ಫೀಡಿಂಗ್ ರೂಮ್ ಇರೋದು. ಇಲ್ಲಿ ಅವ್ರ ಜೊತೆ ಬಂದಿರೋ ಅಂತಹ ಫ್ಯಾಮಿಲಿ ಆಗಿರ್ಬೋದು, ರಿಲೇಷನ್ಸ್ ಯಾರಾದರೂ ಯಾರಾದರೂ ಆಗಿರ್ಬೋದು, ಅವ್ರು ಬಂದಿರೋದು. ಇಲ್ಲಿ ನೋಡಿ ಮಗು ಎತ್ಕೊಂಡಿರೋದು ತಾಯಿ. ಎಸ್, ನೋಡಿದ್ರಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಫೀಡಿಂಗ್ ರೂಮ್ ಇದೆ ಅಂತಂದ್ಬಿಟ್ಟು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಒಂದು ನಾನೊಂದು ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ಮಾಡೋದ್ರಿಂದ ಅಟ್ಲೀಸ್ಟ್ ಒಂದು ನಾಲ್ಕೈದು ಜನಕ್ಕೆ ಗೊತ್ತಾಗಲಿ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ, ಒಂದು ಇನ್ಫಾರ್ಮೇಷನ್ ತಲುಪಲಿ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಒಂದು ಸಿಚುಯೇಷನನ್ನು ನಾನು ಸಹ ಎದುರಿಸಿದ್ದೀನಿ. ನನ್ನ ಚ ಮಗಳು ಚಾರ್ವಿ ಆಗಿರ್ಬೋದು, ಭುವಿ ಆಗಿರ್ಬೋದು, ಇಬ್ಬರೂ ಹುಟ್ಟಿದಾಗ ನಾನು ಎಲ್ಲೂ ಹೋಗೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಯಾಕಂದರೆ ರೀಸನ್ ಬಂದು ಅಷ್ಟೇ, ಮಗುಗೆ ಫೀಡಿಂಗ್ ಮಾಡೋದಕ್ಕೆ ಒಂದು ಒಳ್ಳೆ ಜಾಗ ಇರ್ತಾ ಇರಲಿಲ್ಲ. ಆಮೇಲೆ ನಂಗೆ ಪಬ್ಲಿಕಲ್ಲಿ ಆಗಲ್ಲ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ನಾನು ಎಲ್ಲೂ ಹೋಗ್ತಾನೂ ಸಹ ಇರಲಿಲ್ಲ. ಯಾವುದಾದ್ರು ಫಂಕ್ಷನ್ಸ್ ಆದ್ರೂ ಅಷ್ಟೇ, ಇವಾಗ ಎಲ್ಲರೂ ಹೋಗ್ತಾ ಇದ್ದಾರೆ ಅಂತಂದಮೇಲೆ ಆಬ್ವಿಯಸ್ಲಿ ನಾವು ಹೋಗಲೇಬೇಕಾಗುತ್ತೆ. ನಾನಂತೂ ಮಗು ಫೀಡಿಂಗ್ ಸ್ಟಾಪ್ ಮಾಡೋ ತನಕ ಅಂತೂ ನಾನಂತೂ ಬರೋದಿಲ್ಲ ಅಂತಂತ ಹೇಳ್ತಾ ಇದ್ದೆ. ಬಟ್ ನನಗಂತೂ ಗೊತ್ತಿರಲಿಲ್ಲ ಇಷ್ಟೆಲ್ಲ ಫೆಸಿಲಿಟಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಈ ಒಂದು ವಿಡಿಯೋ ನೋಡಿದ್ಮೇಲೆ, ಇದು ದೊಡ್ಡ ಮಟ್ಟ ವೈರಲ್ ಆದಮೇಲೆ ನನಗೆ ಗೊತ್ತಾಗಿದ್ದು, ಓ ಇದು ಫೀಡಿಂಗ್ ರೂಮ್ ಎಲ್ಲ ಈ ಥರ ಫೆಸಿಲಿಟಿ ಎಲ್ಲ ಇದೆ ಅಂತಂತಂದ್ಬಿಟ್ಟು. ಸೊ ನಾನು ಈ ವಿಡಿಯೋ ಮಾಡ್ತಿರೋದು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಥವಾ ಲೈಕ್ ಮಾಡಿ ಅಂತಂತ ಹೇಳ್ತಾ ಇಲ್ಲ. ಬಟ್ ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಒಂದು ಇನ್ಫಾರ್ಮೇಷನ್ನ, ಎಲ್ರಿಗೂ ತಲುಪಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? Thank you.